ಉಪ್ಪರಪೇಟೆ ಗ್ರಾಮ ಪಂಚಾಯಿತಿ ನಿರ್ಲಕ್ಷ್ಯತೆ, ಸ್ವಚ್ಛತೆ ಕಾಣದ ರಾಯಪಲ್ಲಿ ಗ್ರಾಮದ ಚರಂಡಿಗಳು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸ್ವಚ್ಛತೆಗಾಗಿ ಕೋಟ್ಯಾಂತರ ರೂಪಾಯಿಗಳನ್ನು ವೆಚ್ಚ ಮಾಡುತ್ತಿದ್ದರು. ನಮ್ಮ ಗ್ರಾಮದಲ್ಲಿರುವ ಚರಂಡಿಗಳು ಸ್ವಚ್ಛತೆ ಕಾಣದೆ ಎಲ್ಲಿ ನೋಡಿದರೂ ಗಿಡಗಂಟೆಗಳು ಕೊಳೆತ ನಿಂತು ನೀರು ಗಬ್ಬು ನಾರುತ್ತಿರುವ ಚರಂಡಿಗಳು, ಸೊಳ್ಳೆಗಳು ಉತ್ಪತ್ತಿಯಾಗುವ ತ್ಯಾಜ್ಯ ಪ್ರದೇಶವಾಗಿ ಕಂಡುಬರುತ್ತಿದ್ದು, ಇದಕ್ಕೆ ಗ್ರಾಮ ಪಂಚಾಯಿತಿ ಬೇಜವಾಬ್ದಾರಿಯೇ ಕಾರಣವೆಂದು ಚಿಂತಾಮಣಿ ತಾಲೂಕಿನ ಉಪ್ಪಾರಪೇಟೆ ಪಂಚಾಯಿತಿ ವ್ಯಾಪ್ತಿಯ ರಾಯಪ್ಪಲ್ಲಿ ಗ್ರಾಮಸ್ಥರು ಆರೋಪಿಸಿದ್ದಾರೆ. ನಮ್ಮ ಗ್ರಾಮದಲ್ಲಿ ಕಳೆದೊಂದು ವರ್ಷದಿಂದಲೂ ಚರಂಡಿಗಳನ್ನು ಸ್ವಚ್ಛ ಮಾಡಿಲ್ಲವೆಂದು ಹಾಗೂ ಗ್ರಾಮದಲ್ಲಿರುವ ಶುದ್ಧ ಕುಡಿಯುವ ನೀರಿನ ಸಿಂಥೆಟಿಕ್ ಟ್ಯಾಂಕ್ಗಳನ್ನು ಮಾರಿಕೊಂಡಿದ್ದು, ಶುದ್ಧ ನೀರಿನ ಘಟಕ ಸ್ವಚ್ಛಗೊಂಡಿದ್ದು ಅದು ತುಕ್ಕು ಹಿಡಿಯುವ ಹೀನ ಪರಿಸ್ಥಿತಿ ನಿರ್ಮಾಣಗೊಂಡಿದ್ರು. ಇತ್ತ ಕಡೆ ಗಮನ ನೀಡದ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಬೇಜವಾಬ್ದಾರಿತನ ಎತ್ತಿ ತೋರಿಸುತ್ತಿದೆ ಎಂದರು. ಮನೆ ಮನೆಗೆ ನೀರು ಪೂರೈಸುವ ನೀರಿನ ಪೈಪು ಒಡೆದು ಹೋಗಿದ್ದು, ನೀರು ಸರಬರಾಜು ಮಾಡಿದಾಗ ಬಹುಭಾಗದ ನೀರು ಚರಂಡಿ ಪಾಲಾಗುತ್ತಿದ್ದರು. ಸದರಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಕಿಂಚಿತ್ತೂ ಗಮನ ನೀಡದೆ ಉದಾಸೀನತೆ ತೋರಿದ್ದಾರೆ ಎಂದು ಗ್ರಾಮಸ್ಥರು ದೂರಿದರು. ಅಗತ್ಯ ಮೂಲಭೂತ ಸೌಕರ್ಯಗಳನ್ನೊಳಗೊಂಡ ಬೀದಿ ದೀಪಗಳನ್ನು ಅಳವಡಿಸಿಲ್ಲ ಮತ್ತು ಕುಡಿಯುವ ನೀರಿನ ಕೊರತೆ ಇದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. Ravikumar, NKS TV4 news, Chintamani.
Sir, ಊರಲ್ಲಿ ಏನೋ ಸ್ವಚ್ಛತೆ ಇಲ್ಲ, ಊರಲ್ಲಿ ಈ ಚರಂಡಿಗಳಲ್ಲಿ ಕಸ ಎತ್ತಲ್ಲ.
ನೋಡಿ ಚರಂಡಿಗಳು.
ಒಂದು ವರ್ಷ ಆಗ್ಲಿ 2 ವರ್ಷ ಆಗ್ಲಿ ಹಂಗೆ ಬಿದ್ದಿರ್ತವೆ. ಒಂದೊಂದು ಮೊಣಕಾಲು ಉದ್ದ ತೆಗೆದ್ಬಿಟ್ಟವ್ರೆ ಚರಂಡಿಗಳನ್ನ. ಅದನ್ನ ಮಾತ್ರ ಕ್ಲೀನ್ ಮಾಡೋನು ಒಬ್ಬನು ಇಲ್ಲ. ಇದು ಬ್ಲೀಚಿಂಗ್ ಪೌಡರ್ ಹಾಕಲ್ಲ. ಯಾವ ಜ್ವರಗಳಾದ್ರೂ ಬರ್ಬೋದು, ಯಾವ ಜ್ವರ ಆದ್ರೂ ಹೋಗ್ಬೋದು ಮಕ್ಕಳಿಗೆ. ಪೇಪರ್ಗಳಲ್ಲಿ ಮಾತ್ರ ನೋಡ್ತಾ ಇರ್ತೀವಿ, ಏನೋ ನಾವು ಅಲ್ಲಿ ಸ್ವಚ್ಛತೆ ಮಾಡಿದ್ದೀವಿ, ಇಲ್ಲಿ ಸ್ವಚ್ಛತೆ ಮಾಡಿದ್ದೀವಿ, ಸ್ವಚ್ಛತಾ ಆಂದೋಲನ ಅಂತ ಭಾಷಣ ಮುಗೀತಾ ಇರ್ತಾರೆ. ಒಂದಿನ ಆದ್ರೂ ನಮ್ಮೂರಿಗೆ ಇಷ್ಟು ವರ್ಷ ಆಗಿದೆ, ನನ್ಗೆ 58 ವರ್ಷ, ಇದುವರೆಗೆ ಒಂದಿನ ಆದ್ರೂ ಇವನ್ನ ನಮ್ಮೂರಲ್ಲಿ ನಾನು ಕಾಣಿಲ್ಲ. ಇನ್ನ ಇವ್ರಿಗೆಲ್ಲಿ ಭಯ ಇರುತ್ತೆ, ನಮ್ಮ ಸೆಕ್ರೆಟರಿಗಾಗ್ಲಿ ನಮ್ಮ PDOಗಾಗ್ಲಿ ಯಾರಿಗಾದ್ರು ಎಲ್ಲಿ ಇವ್ರಿಗೆ ಆಡಿದ ಆಟ ಹೊಡೆದ ಓಟ. ಇನ್ನು ಅಧ್ಯಕ್ಷರ ಕಮಿಟಿ ಇದ್ದು ವೇಸ್ಟ್, ಅವರ ಕೇಳ ಅವ್ರ ಇವ್ರಿಗೆ ಕೇಳಲ್ಲ. ಇನ್ನು ಇವರೆಲ್ಲಿ ಸ್ವಚ್ಛತೆ ಮಾಡ್ತಾರೆ ಸರ್ ಇವರು ಅವ್ರ ಕೆಳಗಿನ ಅಧಿಕಾರಿಗಳು.
ಅಧ್ಯಕ್ಷರು ಅವ್ರು ಹೇಳ್ದಂಗೆ ಅಲ್ಲ, ಇವ್ರು ಹೇಳ್ದಂಗೆ ಅಧ್ಯಕ್ಷರು ಯಾರು ಸುಮ್ಮನೆ ನಾಮಕ ಅಷ್ಟೇ ಅಧ್ಯಕ್ಷ ಅಷ್ಟೇ. ಅವ್ರೇನು ಸತ್ಕೃತವಾಗಿ ಏನು ಇದು ಮಾಡೋ ಅಧ್ಯಕ್ಷನಿಲ್ಲ.
ಅಲ್ಲ, ಅವ್ರ ಹತ್ರ ಬಿಗಿದಿದ್ರೆ ಇವೆಲ್ಲ ಸ್ವಲ್ಪ ಆಗ್ತಾ ಇತ್ತು, ಬಿಗಿನೇ ಇಲ್ಲ, ಎಲ್ಲಾನ ಎಲ್ಲ ಲೂಸು.
ಈ ಆಟ ಇರಲ್ಲ.
ಯಾರ ಏನೋ ಆಟ ಆದ್ರೂ ಆಡ್ಕೋಬಹುದು, ಅಷ್ಟಿದೆ ಸರ್ ಇವಾಗ.